ಎಲ್ಲರಿಗೂ ನನ್ನ ನಮಸ್ಕಾರಗಳು. ಶಾಲಾ ಶಿಕ್ಷಣ ಇಲಾಖೆ ಪದವಿ ಪೂರ್ವ ಪದವಿ ಪೂರ್ವ ಉಪನ್ಯಾಸಕರ ಹುದ್ದೆಗೆ ಪ್ರವೇಶ ಪರೀಕ್ಷೆಯ ಪಠ್ಯಕ್ರಮ, ಪ್ರೌಢ ಶಾಲೆಗಳಿಂದ ಪಿ ಯು ಕಾಲೇಜುಗಳಿಗೆ ಬಡ್ತಿ. ಇಲ್ಲಿ ಪ್ರೌಢಶಾಲಾ ಶಿಕ್ಷಕರಿಗೆ ಪಿ ಯು ಕಾಲೇಜುಗಳಿಗೆ ಬಡ್ತಿಯನ್ನು ಕೊಡುವುದಕ್ಕೋಸ್ಕರವಾಗಿ, ಒಂದು ಉಪನ್ಯಾಸಕರ ಹುದ್ದೆಗೆ ಬಡ್ತಿಯನ್ನು ಕೊಡುವುದಕ್ಕೋಸ್ಕರ ಪ್ರವೇಶ ಪರೀಕ್ಷೆಯನ್ನ ನಿಗದಿಪಡಿಸಲಾಗಿದೆ. ಆ ಪ್ರವೇಶ ಪರೀಕ್ಷೆಯ ಪಠ್ಯಕ್ರಮವನ್ನ ಮೊದಲನೇ ಪೇಪರ್ ಆಗಿರ್ತಕ್ಕಂಥ ಪತ್ರಿಕೆ ಒಂದು ಸಾಮಾನ್ಯ ಪತ್ರಿಕೆಯನ್ನ ಸಿಲೆಬಸ್ ಏನು ಅಂತಕ್ಕಂಥ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಫಸ್ಟ್ ಪೇಪರು ಪ್ರೌಢಶಾಲೆಯಿಂದ ಪಿ ಯು ಉಪನ್ಯಾಸಕರ ಹುದ್ದೆಗೆ ಪ್ರಮೋಷನ್ ಅನ್ನ ಅಂದ್ರೆ ಬಡ್ತಿಯನ್ನು ಕೊಡುವುದಕ್ಕೋಸ್ಕರವಾಗಿ ನಡೆಸ್ತಕ್ಕಂಥ ಒಂದು ಪರೀಕ್ಷೆ. ಸಾಮಾನ್ಯ ಜ್ಞಾನ ಮತ್ತು ಬೋಧನಾ ಅಭಿಕ್ಷಮತೆ ಅನ್ನುವಂಥದ್ದು ಪೇಪರ್ ಫಸ್ಟ್ ಅನ್ನುವಂಥದ್ದು. ಇಲ್ಲಿ ಹುದ್ದೆ ಯಾವುದು ಅಂದ್ರೆ ಯಾವ ಹುದ್ದೆಗೆ ನಾವು ಪ್ರಮೋಷನ್ ಅಂದ್ರೆ ಉಪನ್ಯಾಸಕ ಹುದ್ದೆಗೆ. ಒಟ್ಟು ಪ್ರಶ್ನೆಗಳ ಸಂಖ್ಯೆ ನೂರು, ಒಟ್ಟು ಅಂಕಗಳು ನೂರು, ಪರೀಕ್ಷೆಯ ಅವಧಿ ಎರಡು ಗಂಟೆಗಳು, ಪರೀಕ್ಷೆಯ ವಿಧ ಬಹು ಆಯ್ಕೆ ಮಾದರಿ ಪ್ರಶ್ನೆಗಳು. ಅಂದ್ರೆ ಇದು ಪೇಪರ್ ಒನ್, ಒಂದು ಪೇಪರ್ ಎಲ್ಲರಿಗೂ ಇರ್ತಕ್ಕಂಥ ಎಲ್ಲ ವಿಷಯ ಬೋಧನೆಯನ್ನ ಮಾಡುವಂತಹ ಉಪನ್ಯಾಸಕರ ಹುದ್ದೆಗೆ ಬಡ್ತಿಯನ್ನು ಹೊಂದುವಂತಹ ಪ್ರತಿಯೊಬ್ಬರಿಗೂ ಕೂಡ ಈ ಸಾಮಾನ್ಯ ಪತ್ರಿಕೆಯನ್ನು ಸಾಮಾನ್ಯವಾಗಿ ಎಲ್ಲರಿಗೂ ಇರುವಂತದ್ದು. ಈ ಪ್ರಶ್ನೆ ಪತ್ರಿಕೆ ಸಾಮಾನ್ಯ ಪತ್ರಿಕೆ ಒಂದರ ವಿವರ ಏನಿದೆ ಅಂತ ನೋಡೋಣ. ಸಾಮಾನ್ಯ ಪತ್ರಿಕೆಯಲ್ಲಿ ಮೊದಲನೇ ಪಾಯಿಂಟ್ ಸಾಮಾನ್ಯ ಜ್ಞಾನ ಮತ್ತು ಪ್ರಸ್ತುತ ವಿದ್ಯಾ ವಿದ್ಯಮಾನ. ಇದರಲ್ಲಿ ಪ್ರಶ್ನೆಗಳ ಸಂಖ್ಯೆ ಎಷ್ಟಿದೆ? ಐದಿವೆ. ಅಂಕಗಳ ಹಂಚಿಕೆ ಎಷ್ಟಿದೆ? ಐದು. ಎರಡನೇದು ಬೋಧನಾ ಶಾಸ್ತ್ರ ಪಠ್ಯಕ್ರಮ ಮೌಲ್ಯಮಾಪನ ಅನ್ನುವಂಥದ್ದು. ಅಂದ್ರೆ ಯಾವ್ಯಾವ ಶೀರ್ಷಿಕೆ ಅಡಿಯಲ್ಲಿ ಪತ್ರಿಕೆ ಒಂದರಲ್ಲಿ ಏನೇನು ಪ್ರಶ್ನೆಗಳನ್ನ ಯಾವ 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 ಒಂದು ಅಂಶದ ಮೇಲೆ ಆ ಪ್ರಶ್ನೆಗಳನ್ನ ಕೇಳ್ತಾರ ಅನ್ನುವಂತ ಪ್ರತಿಯೊಂದು ಶೀರ್ಷಿಕೆಯ ಮೂಲಕ ಇಲ್ಲಿ ಕೊಟ್ಟಿರ್ತಾರೆ. ಬೋಧನಾಶಾಸ್ತ್ರ ಪಠ್ಯಕ್ರಮ ಮೌಲ್ಯಮಾಪನ ಇಲ್ಲಿ ಇಪ್ಪತ್ತು ಅಂಕಗಳು ನೋಡಿ. ಇದಕ್ಕಾಗಿ ಬೋಧನಾಶಾಸ್ತ್ರ ಪಠ್ಯಕ್ರಮ ಮೌಲ್ಯಮಾಪನಕ್ಕಾಗಿ ಇಪ್ಪತ್ತು ಪ್ರಶ್ನೆಗಳು, ಇಪ್ಪತ್ತು ಅಂಕಗಳು. ಇನ್ನು ಶೈಕ್ಷಣಿಕ ಮನೋವಿಜ್ಞಾನ ಮೂರನೇದು, ಇಲ್ಲಿ ಕೂಡ ಇಪ್ಪತ್ತು ಪ್ರಶ್ನೆಗಳಿರುತ್ತೆ, ಇಪ್ಪತ್ತು ಅಂಕಗಳು. ಇನ್ನು ನಾಲ್ಕನೇದು ಶೈಕ್ಷಣಿಕ ತಂತ್ರಜ್ಞಾನಕ್ಕಾಗಿ ಹದಿನೈದು ಪ್ರಶ್ನೆಗಳಿರ್ತವೆ, ಹದಿನೈದು ಅಂಕಗಳು. ಇನ್ನು ಶಿಕ್ಷಣದಲ್ಲಿ ಉದಯೋನ್ಮುಖ ಪ್ರವೃತ್ತಿಗಳು, ಶಿಕ್ಷಣದಲ್ಲಿ ಉದಯೋನ್ಮುಖ ಪ್ರವೃತ್ತಿಗಳು ಅನ್ನುವಂಥದ್ದು ಇಲ್ಲಿ ಕೂಡ ಹದಿನೈದು ಪ್ರಶ್ನೆಗಳಿರ್ತವೆ, ಹದಿನೈದು ಅಂಕಗಳು. ವೆರಿ ಇಂಪಾರ್ಟೆಂಟ್ ಇರ್ತಕ್ಕಂಥದ್ದು ಕಂಪ್ಯೂಟರ್ ಸಾಕ್ಷರತೆ ಅನ್ನುವಂಥದ್ದು, ಇಲ್ಲಿ ಕೂಡ ಹದಿನೈದು ಪ್ರಶ್ನೆಗಳಿದ್ದು ಹದಿನೈದು ಅಂಕಗಳು. ಇನ್ನು ಏಳನೇದು ಶೀರ್ಷಿಕೆ ಸಾಮಾನ್ಯ ಮಾನಸಿಕ ಸಾಮರ್ಥ್ಯ ಅಂದ್ರೆ ಮೆಂಟಲ್ ಎಬಿಲಿಟಿ, ಇಲ್ಲಿ ಹತ್ತು ಪ್ರಶ್ನೆಗಳಿರ್ತವೆ, ಹತ್ತು ಅಂಕಗಳು. ಅಂದ್ರೆ ಒಟ್ಟು ನೂರು ಪ್ರಶ್ನೆಗಳಿದ್ದು ನೂರು ಅಂಕಗಳಿರುತ್ತವೆ ಪತ್ರಿಕೆ ಒಂದರಲ್ಲಿ. ಮತ್ತೆ ಇಲ್ಲಿ ಒಂದೊಂದು ಅಂಶದ ಮೇಲೆ ಮತ್ತೆ ಡಿಟೇಲ್ ಆಗಿ ಕೊಟ್ಟಿದ್ದಾರೆ. ಒಂದನೇದೇನು? ಸಾಮಾನ್ಯ ಜ್ಞಾನ ಮತ್ತು ಪ್ರಸ್ತುತ ವಿದ್ಯಮಾನ ಅಂದ್ರೆ ರಾಜ್ಯದ ಮತ್ತು ದೇಶದ ಪ್ರಸ್ತುತ ವಿದ್ಯಮಾನಗಳನ್ನು ಅಭ್ಯಾಸವನ್ನ ಮಾಡುವಂಥದ್ದು. ಇದರ ಮೇಲೆ ಇರುವಂತ ಪ್ರಶ್ನೆಗಳ ಸಂಖ್ಯೆ ಎಷ್ಟು ಅಂದ್ರೆ ಐದು ಪ್ರಶ್ನೆಗಳನ್ನ ಕೇಳ್ತಾರ ಅಂತ. ಎರಡನೇದು ಬೋಧನಾ ಶಾಸ್ತ್ರ ಪಠ್ಯಕ್ರಮ ಮೌಲ್ಯಮಾಪನ, ಇದಕ್ಕೆ ಸಂಬಂಧಪಟ್ಟಿರುವಂತೆ ಬೋಧನಾ ಶಾಸ್ತ್ರ ಪರಿಕಲ್ಪನೆ ಮತ್ತು ಹಂತಗಳು, ಇದರ ಐದು ಪ್ರಮುಖ ಬೋಧನಾ ಮಾರ್ಗಗಳು: ಸಂರಚನಾ ಮಾರ್ಗ, ಸಹಯೋಗ ಮಾರ್ಗ, ಸಮನ್ವಯ ಮಾರ್ಗ, ಪ್ರತಿಫಲಿತ ಮತ್ತು ಶೋಧನಾ ಆಧಾರಿತ ಕಲಿಕೆ. ಇದರ ಬೋಧನಾ ಮಾರ್ಗಗಳನ್ನ ಬೋಧನಾ ವಿಧಾನದ ವಿಧಗಳು: ಶಿಕ್ಷಕ ಕೇಂದ್ರಿತ, ಕಲಿಕಾರ್ಥಿ ಕೇಂದ್ರಿತ, ವಿಷಯ ಕೇಂದ್ರಿತ, ಸಂವಹನ ಕೇಂದ್ರಿತ ಬೋಧನಾ ಪದ್ಧತಿಗಳ ಅನುಗಮನ ನಿನು ನಿಗಮನ ಪದ್ಧತಿ, ಉಪನ್ಯಾಸ ಪದ್ಧತಿ, ಉಪನ್ಯಾಸ ಮತ್ತು ಪ್ರಾತ್ಯಕ್ಷಿಕ ಪದ್ಧತಿ, ಮಾರ್ಗದರ್ಶಿತ ಅನ್ವೇಷಣಾ ಪದ್ಧತಿ, ಸಮಸ್ಯೆ ಪರಿಹಾರ ಪದ್ಧತಿ, ಯೋಜನಾ ಪದ್ಧತಿ, ಕಥನ ಪದ್ಧತಿ, ಸಾರಾಂಶ ಪದ್ಧತಿ, ಚರ್ಚಾ ಪದ್ಧತಿ, ನಾಟಕೀಕರಣ ಪದ್ಧತಿ, ಯೋಜನಾ ಕಾರ್ಯ ಪದ್ಧತಿ, ಪ್ರಯೋಗಾಲಯ ಪದ್ಧತಿ, ಜೀವನ ಚರಿತ್ರ ಪದ್ಧತಿ, ಕ್ರಿಯಾತ್ಮಕ ಕಲಿಕಾ ಪದ್ಧತಿ, ಪರಿಕಲ್ಪನಾತ್ಮಕ ಕಲಿಕಾ ಪದ್ಧತಿ. ಇನ್ನು ಬೋಧನೆ ಕೌಶಲ್ಯಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಪ್ರಶ್ನಿಸುವ ಕೌಶಲ್ಯ, ಶೋಧನಾ ಕೌಶಲ್ಯ, ಉದ್ದೀಪನ, ಪುಷ್ಟೀಕರಣ, ನಿದರ್ಶನ, ಪಾಠ ಯೋಜನೆ, ಸಂರಚನಾ ಹಿಮ್ಮಾಹಿತಿ, ಮೌಲ್ಯಮಾಪನ ಮಾದರಿ, ಸಮಯ ನಿರ್ವಹಣೆ, ಪ್ರತಿಫಲಿತ ಅಭ್ಯಾಸ, ಗುಂಪು ಕಾರ್ಯ, ಬಹುಕಾರ್ಯಾತ್ಮಕ ಸಂವಹನ ಕೌಶಲ್ಯ, ಅವಧಾನ, ಒತ್ತಡ ನಿರ್ವಹಣೆ. ಇನ್ನು ಪಠ್ಯಕ್ರಮದ ಪರಿಕಲ್ಪನೆ ಮತ್ತು ತತ್ವಗಳ ಬಗ್ಗೆ ಪಠ್ಯಕ್ರಮ ರಚನೆ ತತ್ವಗಳು, ತಂತ್ರಗಳು, ಪಠ್ಯಕ್ರಮ ರಚನೆ ಹಂತಗಳು, ಪಠ್ಯಕ್ರಮ ಯೋಜನೆ ಆಧಾರಗಳು, ತತ್ವಶಾಸ್ತ್ರೀಯ ಆಧಾರಿತ, ಸಮಾಜಶಾಸ್ತ್ರೀಯ ಆಧಾರ, ಮನಃಶಾಸ್ತ್ರೀಯ ಆಧಾರ. ಇನ್ನು ಪಠ್ಯಕ್ರಮ ರಚನೆಯ ಮಾರ್ಗಗಳು: ಸಾಂಪ್ರದಾಯಿಕ ಮತ್ತು ಸಮಕಾಲೀನ ಮಾರ್ಗ, ವಿಷಯಾಧಾರಿತ ಮಾರ್ಗ, ಸಾಮರ್ಥ್ಯಾಧಾರಿತ ಮಾರ್ಗ, ಸಾಮಾಜಿಕ ಕಾರ್ಯಚಟುವಟಿಕೆ ಮಾರ್ಗ, ವೈಯಕ್ತಿಕ ಅಗತ್ಯತೆ ಮತ್ತು ಆಸಕ್ತಿ ಮಾರ್ಗ, ಪ್ರತಿಫಲ ಆಧಾರಿತ ಸಮಗ್ರತಾ ಮಾರ್ಗ, ಮಧ್ಯಸ್ಥಿಕೆ ಮಾರ್ಗ, ಸಿಐ ಡಬಲ್ ಪಿ ಮಾರ್ಗ ಅನ್ನುವಂಥದ್ದು. ಇನ್ನು ಮೌಲ್ಯಮಾಪನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಮೌಲ್ಯಾಂಕನ ಅರ್ಥ, ಸ್ವರೂಪ, ದೃಷ್ಟಿಕೋನ, ಕಲಿಕಾ ಮೌಲ್ಯಾಂಕನ, ಮೌಲ್ಯಾಂಕನ ವಿಧಗಳು, ರೂಪಣಾತ್ಮಕ, ಸಂಕಲನಾತ್ಮಕ, ನೈದಾನಿಕ, ಕಲಿಕಾ ಉದ್ದೇಶ, ಕಲಿಕಾ ಫಲಗಳ ನಡುವಿನ ಸಂಬಂಧ, ಜ್ಞಾ ಜ್ಞಾನಾತ್ಮಕ ಮೌಲ್ಯಾಂಕನ, ಅಂಡರ್ಸೈನ್ ಕ್ರಾತ್ವೋಲ್, ಭಾವನಾತ್ಮಕ ಮೌಲ್ಯಾಂಕನ ಅನ್ನುವಂಥದ್ದು. ಈ ರೀತಿ ಇನ್ನು ಮೌಲ್ಯಮಾಪನದ ಸಾಧನ ಮತ್ತು ತಂತ್ರಗಳಿಗೆ ಸಂಬಂಧಪಟ್ಟಿರುವಂತೆ ಪರೀಕ್ಷೆಗಳು ಮೌಖಿಕ, ಲಿಖಿತ, ಕಾರ್ಯನಿರ್ವಹಣಾ, ಸಾಧನ ಮತ್ತು ನೈದಾನಿಕ, ಶಿಕ್ಷಕ ನಿರ್ಮಿತ ಮತ್ತು ಪ್ರಮಾಣೀಕರಿಸಿದ ಪರೀಕ್ಷೆಗಳು, ಅರ್ಥ, ವಿಧಾನ, ರಚನೆ, ಉತ್ತಮ ಪರೀಕ್ಷೆಯ ಗುಣಲಕ್ಷಣಗಳು, ಸಮಂಜಸತೆ, ವಿಶ್ವಸನೀಯತೆ, ವಸ್ತುನಿಷ್ಠತೆ, ಪ್ರಾಯೋಗಿಕತೆ, ಪ್ರಶ್ನೆ ವಿಧಗಳು, ಪ್ರಬಂಧ, ಲಘು ಉತ್ತರ, ವಸ್ತುನಿಷ್ಠ ಪ್ರಶ್ನೆಗಳು ಮತ್ತು ಅದರ ವಿಧಗಳು, ಬಹು ಆಯ್ಕೆ, ಬಿಟ್ಟ ಸ್ಥಳ ತುಂಬಿರಿ, ಹೊಂದಿಸಿ ಬರೆಯಿರಿ, ಹೋಲಿಕೆ, ಕ್ರಮಬದ್ಧ ಜೋಡಣೆ, ಶೈಕ್ಷಣಿಕ ಗುರಿಗಳು, ಬೆಂಜಮಿನ್ ಎಸ್ ಬ್ಲೂಮ್ರವರ ಕೊಡುಗೆಗಳು, ಬ್ಲೂಮ್ರವರ ಪರಿಷ್ಕೃತ ಬೋಧನಾ ಉದ್ದೇಶಗಳು, ಪ್ರಶ್ನೆ ಪತ್ರಿಕೆ ರಚನೆ, ಪರೀಕ್ಷಾಂಶಗಳ ವಿಶ್ಲೇಷಣೆ, ನೀಲನಕ್ಷೆ ಅರ್ಥೈಸುವಿಕೆ. ಇನ್ನು ಮೂರನೇ ಪಾಯಿಂಟ್ ಇರ್ತಕ್ಕ ಶೀರ್ಷಿಕೆ ಇರ್ತಕ್ಕಂಥ ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಬರ್ತಕ್ಕಂಥದ್ದು. ಶೈಕ್ಷಣಿಕ ಮನೋವಿಜ್ಞಾನ ಸ್ವರೂಪ, ಪ್ರಾಮುಖ್ಯತೆ, ಶೈಕ್ಷಣಿಕ ಮನೋವಿಜ್ಞಾನದ ವಿಧಾನಗಳು, ಪ್ರಾಯೋಗಿಕ ವಿಧಾನ, ವ್ಯಕ್ತಿ ಅಧ್ಯಯನ, ತಾರುಣ್ಯ ಮನೋವಿಜ್ಞಾನ ಅನ್ನುವಂಥ ಅಂಶ. ಅದೇ ರೀತಿ ಮಹತ್ವ, ವಿಶ್ಲೇಷಣೆ, ವಿಶೇಷ ಲಕ್ಷಣಗಳು, ತಾರುಣ್ಯದ ಅಗತ್ಯಗಳು, ಸಮಸ್ಯೆಗಳು, ಆನಂತರ ವೈಯಕ್ತಿಕ ಭಿನ್ನತೆಗಳು, ಅರ್ಥ, ಸ್ವರೂಪ, ವೈಯಕ್ತಿಕ ಭಿನ್ನತೆ ಕ್ಷೇತ್ರಗಳು, ಶೈಕ್ಷಣಿಕ ನಿಹಿತಾರ್ಥಗಳು, ವೈಯಕ್ತಿಕ ಭಿನ್ನತೆಗೆ ಕಾರಣಗಳು, ಅಂದ್ರೆ ಎಲ್ಲ ಅಂಶಗಳನ್ನ ಇದರಲ್ಲಿ ವೈಯಕ್ತಿಕ ಕಾರಣ, ಬುದ್ಧಿಶಕ್ತಿ, ಪರಿಕಲ್ಪನೆ, ಘಟಕಾಂಶಗಳು, ಪ್ರಾಮುಖ್ಯತೆ, ಮನೋಧೋರಣೆ, ಅಭಿಕ್ಷಮತೆ, ಆಸಕ್ತಿ, ಸೃಜನಶೀಲತೆ, ಪರಿಕಲ್ಪನೆ ಅನ್ನುವಂಥದ್ದು. ಇನ್ನು ಕಲಿಕೆಗೆ ಸಂಬಂಧಪಟ್ಟ ಅರ್ಥ, ಕಲಿಕೆಯ ಮೇಲೆ ಪ್ರಭಾವ ಬೀರುವ ಅಂಶಗಳ್ಯಾವು, ಪರಿಪಕ್ವತೆ, ಅವಧಾನ, ಆಸಕ್ತಿ, ಗ್ರಹಿಕೆ ಅನ್ನುವಂಥದ್ದು.
ಕಲಿಕೆಯ ತತ್ವಗಳು ಮತ್ತು ಸಿದ್ಧಾಂತಗಳು: ವರ್ತನಾತ್ಮಕ, ಜ್ಞಾನಾತ್ಮಕ, ಸಂರಚನಾತ್ಮಕ, ಸಾಮಾಜಿಕ ಕಲಿಕಾ ಸಿದ್ಧಾಂತ, ಅನುಭವಾತ್ಮಕ, Thorndike, Pavlov, B F Skinner, J B Watson, Kohler, Jean Piaget, J S Bruner, B S Bloom, Albert Bandura, Robert Gagne ಅವರ ಶೈಕ್ಷಣಿಕೀಕೃತ ಕಲಿಕೆ. ಇನ್ನು ವ್ಯಕ್ತಿತ್ವಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಬರ್ತಕ್ಕಂಥ ಪರಿಕಲ್ಪನೆ, ವ್ಯಕ್ತಿತ್ವದ ನಿರ್ಧಾರಕಗಳು, ವ್ಯಕ್ತಿತ್ವದ ಮಾಪನ, ವ್ಯಕ್ತಿನಿಷ್ಠ ಪ್ರಕ್ಷೇಪಣ ತಂತ್ರಗಳು, ಸಮಯೋಚಿತ ವ್ಯಕ್ತಿತ್ವ ಪರಿಕಲ್ಪನೆ, ಸಮಯೋಜನೆಗೆ ಅಡೆತಡೆಗಳು, ಒತ್ತಡ, ಉದ್ವೇಗ, ಮಾನಸಿಕ ಘರ್ಷಣೆ, ಮನೋವೈಫಲ್ಯ, ರಕ್ಷಣಾ ತಂತ್ರಗಳು, ಆಕ್ರಮಣಕಾರಿ ಪಲಾಯನ ಮತ್ತು ಹೊಂದಾಣಿಕೆ ಮತ್ತು ಅವುಗಳ ಶೈಕ್ಷಣಿಕ ನಿಹಿತಾರ್ಥಗಳು, ಮಾನಸಿಕ ಆರೋಗ್ಯ ಮತ್ತು ಸ್ವಾಸ್ಥ್ಯ, ಮಾನಸಿಕ ಆರೋಗ್ಯದ ಸಂವರ್ಧನೆಯಲ್ಲಿ ಶಾಲೆ ಮತ್ತು ಶಿಕ್ಷಕರ ಪಾತ್ರ ಅನ್ನುವಂಥದ್ದು. ಇನ್ನು ಸಮನ್ವಯ ಶಿಕ್ಷಣ ಅನ್ನುವಂಥದ್ದು ಬರುತ್ತೆ. ಇಲ್ಲಿ ಸಮನ್ವಯ ಶಿಕ್ಷಣದ ಪರಿಕಲ್ಪನೆ, ಉದ್ದೇಶಗಳು, ತತ್ವಗಳು, ಸಮನ್ವಯ ಶಿಕ್ಷಣದ ವಿಕಾಸ, ಶಾಸನಾತ್ಮಕ ನಿಬಂಧನೆಗಳು, ವಿಶೇಷ ಅಗತ್ಯವುಳ್ಳ ಮಕ್ಕಳು, ಅರ್ಥ ವಿವಿಧಗಳು, ಪ್ರತಿಭಾವಂತರು, ನಿಧಾನವಾಗಿ ಕಲಿಯುವವರು, ಅಪೂರ್ಣ ಸಾಧಕರು, ಮಾನಸಿಕ ಸವಾಲುಳ್ಳವರು, ಮೂಳೆ ಕೀಲು ಸವಾಲುಳ್ಳವರು, ದೃಷ್ಟಿ ಸವಾಲುಳ್ಳವರು, ಶ್ರವಣ ಸವಾಲುಳ್ಳವರು, ಭಾವನಾತ್ಮಕ ವಿಚಲಿತರಾದವರು, ಕಲಿಕೆಯ ಸವಾಲುಳ್ಳವರು, ವಿಧಗಳು ಮತ್ತು ಇವುಗಳ ಇವರುಗಳ ಗುಣಲಕ್ಷಣಗಳು ಮತ್ತು ಇವರಿಗೆ ಒದಗಿಸಲಾಗುವ ವಿಶೇಷ ಶೈಕ್ಷಣಿಕ ಕಾರ್ಯಕ್ರಮಗಳು. ಇನ್ನು ಮಾರ್ಗದರ್ಶನ ಪರಿಕಲ್ಪನೆಯ ಮಹತ್ವ, ವಿಧಗಳು, ಶೈಕ್ಷಣಿಕ ವೃತ್ತಿ, ಪ್ರಾಯೋಗಿಕ ಮಾರ್ಗದರ್ಶನ ಸೇವೆಗಳು, ಆಪ್ತ ಸಮಾಲೋಚನೆ, ಪರಿಕಲ್ಪನೆ ಮತ್ತು ತಂತ್ರಗಳು. ಇನ್ನು ನಾಲ್ಕನೇ ಪಾಯಿಂಟು ಶೈಕ್ಷಣಿಕ ತಂತ್ರಜ್ಞಾನ. ಇದಕ್ಕೆ ಸಂಬಂಧಪಟ್ಟಿರುವಂತೆ ಶೈಕ್ಷಣಿಕ ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟಂತಹ ಪಠ್ಯವಸ್ತು, ಪರಿಕಲ್ಪನೆ, ಮಾಹಿತಿ ತಂತ್ರಜ್ಞಾನ, ಸಂವಹನ ತಂತ್ರಜ್ಞಾನ, ಮಾಹಿತಿ ಮತ್ತು ಸಂವಹನ ತಂತ್ರಜ್ಞಾನ, ಬೋಧನಾ ತಂತ್ರಜ್ಞಾನ, ಔಪಚಾರಿಕ, ಅನೌಪಚಾರಿಕ, ಸಾಂಪ್ರದಾಯಿಕ ಮತ್ತು ಸಂಯೋಜನಾ ಶಿಕ್ಷಣದಲ್ಲಿ ಶೈಕ್ಷಣಿಕ ತಂತ್ರಜ್ಞಾನದ ಅನ್ವಯ. ಇನ್ನು ಶೈಕ್ಷಣಿಕ ತಂತ್ರಜ್ಞಾನದ ಮಾರ್ಗಗಳು: ಯಂತ್ರಾಂಶ, ತಂತ್ರಾಂಶ, ವ್ಯವಸ್ಥಾ ಮಾರ್ಗ, ಶಿಕ್ಷಣದಲ್ಲಿ ಮಾಧ್ಯಮಗಳು, ಮುದ್ರಣ, ವಿದ್ಯುನ್ಮಾನ, ದೃಶ್ಯ ಶ್ರವಣೋಪಕರಣಗಳು ಮತ್ತು ಬಹುಮಾಧ್ಯಮಗಳು, ಶೈಕ್ಷಣಿಕ ತಂತ್ರಜ್ಞಾನದ ವ್ಯವಸ್ಥೆಗಳು, ಸಹಕಾರ ಕಲಿಕೆ, ಮೊಬೈಲ್ ಕಲಿಕೆ, ಇ ಕಲಿಕೆ, ಶಿಕ್ಷಣದಲ್ಲಿ ತಂತ್ರಜ್ಞಾನ, ದೂರವಾಣಿ ಸಮ್ಮೇಳನ, ವಿಡಿಯೋ ಸಮ್ಮೇಳನ, ಅಂತರ್ಕ್ರಿಯಾ ಫಲಕಗಳು ಮತ್ತು ಸ್ಮಾರ್ಟ್ ಕ್ಲಾಸ್ ಅನ್ನುವಂಥದ್ದು. ಇನ್ನು ಬೋಧನಾ ವಿಧಾನಗಳು: ಮಾದರಿ ಚಾರ್ಟ್ಗಳು, ಬಜ್, ತಂಡ ಬೋಧನೆ, ಬುದ್ಧಿಮಂಥನ, ಪ್ರಾತ್ಯಕ್ಷಿಕೆ ಬೋಧನಾ ಮಾದರಿಗಳು, ಐತಿಹಾಸಿಕ ಬೋಧನಾ ಮಾದರಿ, ಶಾಸ್ತ್ರೀಯ ಮಾನತ, ಸಾಕ್ರೆಟಿಸ್ ಮನೋವೈಜ್ಞಾನಿಕ ಬೋಧನಾ ಮಾದರಿ, ಮೂಲ ಬೋಧನಾ ಮಾದರಿ, ಅಂತರ್ಕ್ರಿಯಾ ಬೋಧನಾ ಮಾದರಿ, ಗಣಕಯಂತ್ರ ಮೂಲಕ ಆಧುನಿಕ ಬೋಧನಾ ಮಾದರಿ, ಮಾಹಿತಿ ಸಂಸ್ಕರಣ, ವೈಯಕ್ತಿಕ ಬೋಧನಾ ಮಾದರಿ, ಸಾಮಾಜಿಕ ಅಂತರ್ಕ್ರಿಯಾ ಬೋಧನಾ, ವರ್ತನಾ ಪರಿವರ್ತನೆಯ ಬೋಧನಾ ಮಾದರಿ. ಇನ್ನು ಸಂವಹನಕ್ಕೆ ಸಂಬಂಧಪಟ್ಟಿರುವಂತೆ ಪರಿಕಲ್ಪನೆ, ಗುಣಲಕ್ಷಣಗಳು, ಶಾಬ್ದಿಕ, ಅಶಾಬ್ದಿಕ, ಅಂತರ್ ಸಾಂಸ್ಕೃತಿಕ ಮತ್ತು ಸಮೂಹ ವರ್ಗಕೋಣೆ ಸಂವಹನ, ಪರಿಣಾಮಕಾರಿ ಸಂವಹನದ ಅಡೆತಡೆಗಳು, ಸಮೂಹ ಮಾಧ್ಯಮ ಮತ್ತು ಸಮಾಜ ಶಿಕ್ಷಣದಲ್ಲಿ C A I, C L, C B T, C M L, E ಕಲಿಕೆ, ಎಂ ಕಲಿಕೆ, ಸ್ಮಾರ್ಟ್ ಕ್ಲಾಸ್, ಬೋಧನಾ ವಿನ್ಯಾಸ, ಕ್ರಮಾಗತ ಬೋಧನೆಗಳು ಅಂತ. ಇನ್ನು ಶಿಕ್ಷ ಐದನೇ ಪಾಯಿಂಟ್ ಶಿಕ್ಷಣದಲ್ಲಿ ಉದಯ ಉದಯೋನ್ಮುಖ ಪ್ರವೃತ್ತಿಗಳು, ಆಯೋಗಗಳು, ಸಮಿತಿಗಳ ಕೊಡುಗೆಗಳು, ಮಾಧ್ಯಮಿಕ ಶಿಕ್ಷಣ ಆಯೋಗ, ಕೊಠಾರಿ ಶಿಕ್ಷಣ ಆಯೋಗ, ರಾಷ್ಟ್ರೀಯ ಶಿಕ್ಷಣ ನೀತಿ, ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು, ರಾಷ್ಟ್ರೀಯ ಜ್ಞಾನ ಆಯೋಗ, ಹೊಸ ಶಿಕ್ಷಣ ನೀತಿ, ಈ ಅಂಶಗಳು ಅಂತ. ಇನ್ನು ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಸಂವಿಧಾನಾತ್ಮಕ ಅವಕಾಶಗಳು, ಸಮಾನತೆ ಹಕ್ಕು, ಪರಿಚ್ಛೇದಗಳು ಹದಿನಾರು, ಹದಿನೇಳು, ಹತ್ತೊಂಬತ್ತು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೆಂಟು, ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕುಗಳು, ಪರಿಚ್ಛೇದಗಳು ಇಪ್ಪತ್ತೊಂದು ಎ, ಮೂವತ್ತು, ನಲವತ್ತೈದು ಮತ್ತು ನಲವತ್ತೆರಡು, ಎಂಬತ್ತಾರನೇ ತಿದ್ದುಪಡಿಗಳು, ಶಿಕ್ಷಣ ಹಕ್ಕು ಕಾಯ್ದೆ ಎರಡ್ ಸಾವಿರದ ಒಂಬತ್ತು ವ್ಯಾಪ್ತಿ, ಪ್ರಮುಖ ಲಕ್ಷಣಗಳು ಮತ್ತು ಶಿಫಾರಸುಗಳು, ಕರ್ನಾಟಕ ಶಿಕ್ಷಣ ಕಾಯ್ದೆ ಹತ್ತೊಂಬತ್ತು ನೂರ ಎಂಬತ್ತಾರು ಎಂಬತ್ಮೂರು, ಶಿಕ್ಷಣ ಪ್ರಾಧಿಕಾರಗಳು, ಪರೀಕ್ಷೆಗಳು ಮತ್ತು ದುರಾಚಾರಗಳನ್ನು ತಡೆಗಟ್ಟುವುದು, ಸಹಾಯಧನಗಳನ್ನು ರಾಜ್ಯ ಶಿಕ್ಷಣ ಸಲಹಾ ಪರಿಷತ್ತು ದಂಡನೆಗಳು, ಶಿಕ್ಷಣ ವಂಚಿತ ವರ್ಗದವರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಮಹಿಳೆಯರು, ಗ್ರಾಮೀಣ ಸಾಮಾಜಿಕ ರಚನಾತ್ಮಕತೆಯಲ್ಲಿ ಲಿಂಗ ಪಾತ್ರ, ದಾಖಲೀಕರಣದಲ್ಲಿ ಲಿಂಗ ಅಸಮಾನತೆಗಳು, ಮಹಿಳಾ ಸಬಲೀಕರಣದ ಕಾರ್ಯತಂತ್ರಗಳು, ಮಾನವ ಹಕ್ಕುಗಳು, ಮಕ್ಕಳ ಹಕ್ಕುಗಳು. ಇನ್ನು ಮೌಲ್ಯ ಶಿಕ್ಷಣಕ್ಕೆ ಸಂಬಂಧಪಟ್ಟಿರುವಂತದ್ದಿದೆ. ಪರಿಕಲ್ಪನೆ, ವಿಧಗಳು, ಮೌಲ್ಯ ಶಿಕ್ಷಣದ ಅಗತ್ಯತೆ, ಮೌಲ್ಯ ಶಿಕ್ಷಣ ಸಂಬಂಧಿಸಿದ ವಿಭಿನ್ನ ದೃಷ್ಟಿಕೋನಗಳು, ರಾಷ್ಟ್ರೀಯ ಮತ್ತು ಭಾವನಾತ್ಮಕ ಸಮಗ್ರತೆ, ಅಂತಾರಾಷ್ಟ್ರೀಯ ತಿಳುವಳಿಕೆ, ಭಾರತೀಯ ಸಂವಿಧಾನದ ಮೂಲಕ ಪ್ರದತ್ತವಾದ ರಾಷ್ಟ್ರೀಯ ಮೌಲ್ಯಗಳು, ಸಮಾಜವಾದ, ಧರ್ಮ ನಿರಪೇಕ್ಷತೆ, ನ್ಯಾಯ, ಸ್ವಾತಂತ್ರ್ಯ, ಪ್ರಜಾಪ್ರಭುತ್ವ, ಸಮಾನತೆ, ಶಿಕ್ಷಣಕ್ಕೆ ವಿಶೇಷವಾಗಿ ಸಂಬಂಧಿಸಿದಂತೆ. ಇನ್ನು ಶೈಕ್ಷಿಕ ನಿಯೋಗಗಳು N C R T, D S C R T, N C T, U G C, N T A, A I C T, M C I, N U E P A, ಶಿಕ್ಷಣದ ಕಾರ್ಯಕ್ರಮಗಳು O B B, D P P, S S A, R M S A, R U S A, ಶಿಕ್ಷಣದ ನೂತನ ಉಪಕ್ರಮಗಳು ಸ್ವಯಂ ಸ್ವಯಂಪ್ರಭಾ, ದೀಕ್ಷಾ, ನಿಷ್ಠಾ, ಆಯ್ಕೆ ಆಧಾರಿತ ಕ್ರೆಡಿಟ್ ವ್ಯವಸ್ಥೆ, ಕ್ರೆಡಿಟ್ ಕಲಿಕೆ ವೇದಿಕೆ, ಶಿಕ್ಷಣದ ಮುಕ್ತ ಸಂಪನ್ಮೂಲಗಳು, ಮುಕ್ತ ಆನ್ಲೈನ್ ಕೋರ್ಸ್ಗಳು, ಪರ್ಯಾಯ ಶಾಲಾ ವ್ಯವಸ್ಥೆ, ವೆಬ್ಸೈಟ್. ಇನ್ನು ಕಂಪ್ಯೂಟರ್ ಸಂಬಂಧಪಟ್ಟಿರುವಂತೆ ಆರನೇ ಪಾಯಿಂಟ್, ಕಂಪ್ಯೂಟರ್ ಇತಿಹಾಸ, ಪೀಳಿಗೆಗಳು, ಕಂಪ್ಯೂಟರ್ ವರ್ಗೀಕರಣ, ಮೈಕ್ರೋ, ಮಿನಿ, ಮೇನ್ ಫ್ರೇಮ್ ಮತ್ತು ಸೂಪರ್ ಕಂಪ್ಯೂಟರ್, ಕಂಪ್ಯೂಟರ್ನ ಭಾಗಗಳ ಬಗ್ಗೆ ಪ್ರಶ್ನೆಗಳನ್ನ ಕೇಳಬಹುದು. ಇಲ್ಲಿ ಯಂತ್ರಾಂಶ, ಕೇಂದ್ರ ಸರ ಸಂಸ್ಕರಣಾ ಘಟಕ, ಆಗಮನಾಂಗ, ನಿರ್ಗಮನಾಂಗ, ಇನ್ಪುಟ್ ಔಟ್ಪುಟ್ ಡಿವೈಸಸ್, ತಂತ್ರಾಂಶ, ಕಂಪ್ಯೂಟರ್ ನಿರ್ವಹಣೆ ವ್ಯವಸ್ಥೆ, DOS, Windows, Linux, Ubuntu, Windows ಇವೆಲ್ಲಗಳ ಪ್ರಶ್ನೆಗಳನ್ನು ಕೇಳಬಹುದು. ಅನುಸ್ಥಾಪನೆ, ಕಂಪ್ಯೂಟರ್ ಭದ್ರತೆ, ಆಂಟಿವೈರಸ್, ಧ್ವನಿ ಪಠ್ಯ ಇಂಟರ್ಫೇಸ್, ಆಡಿಯೋ ಮತ್ತು ವಿಡಿಯೋ ಸಂಕಲನ. ಇನ್ನು ಪ್ರೋಗ್ರಾಮಿಂಗ್ ಭಾಷೆಗಳು ಮತ್ತು ಅವುಗಳ ಅನ್ವಯ, ಪ್ರಮುಖ ಪ್ರೋಗ್ರಾಮಿಂಗ್ ಭಾಷೆಗಳು, ಪ್ರೋಗ್ರಾಮಿಂಗ್ ಭಾಷೆಗಳ ವಿಧಗಳು, ಅನ್ವಯಿಕ ಕ್ಷೇತ್ರ. ಇನ್ನು ಡೇಟಾಬೇಸ್ ತಂತ್ರಾಂಶಗಳು, D B M S software ಹೆಸರುಗಳು, D B M S software ಪ್ರಕಾರಗಳು ಮತ್ತು ಕಂಪ್ಯೂಟರ್ ಜಾಲ ನಿರ್ಣಯ ಮತ್ತು ಪರಿಕರಗಳು, ಸ್ಥಳೀಯ ಪ್ರದೇಶ ಜಾಲ ನಿರ್ಮಾಣದಲ್ಲಿ ಬಳಸುವ ಪರಿಕರಗಳು, ವೈಡ್ ಏರಿಯಾ ಜಾಲ ನಿರ್ಮಾಣದಲ್ಲಿ ಬಳಸುವ ಪರಿಕರಗಳು, ವಿವಿಧ ಸಂವಹನ ಗ್ಯಾಜೆಟ್ಗಳು, ಉದಯೋನ್ಮುಖ ಪ್ರವೃತ್ತಿಗಳು, ಎಐ ಸಂಬಂಧಿತ ಅಂತರ್ಜಾಲ, ವರ್ಲ್ಡ್ ವೈಡ್ ವೆಬ್ ಇತಿಹಾಸ, web page, page site, search engine, web browser, U R L, H T T P, H T T P S ಅಂತಕ್ಕಂಥವೆಲ್ಲ ಮಾಹಿತಿಗಳು. ಇನ್ನು Microsoft Office, Word, Excel, PowerPoint, Open Office software, ರಾಜ್ಯ ಮತ್ತು ಕೇಂದ್ರ ಅನುದಾನಿತ ಅಭಿವೃದ್ಧಿಪಡಿಸಿದ ಸಾಫ್ಟ್ವೇರ್ ಯೋಜನೆಗಳು, ಅವುಗಳ ಹೆಸರುಗಳು ಮತ್ತು ಅನ್ವಯಿಕ ಪ್ರದೇಶ, ಕಂದಾಯ, ಆಹಾರ ಸರಬರಾಜು, ವಿದ್ಯಾರ್ಥಿ ನಿರ್ವಹಣೆ. ಇನ್ನು ನುಡಿ ಸಾಫ್ಟ್ವೇರ್, ಶಾರ್ಟ್ಕಟ್ ಕೀಗಳು, ವಿವಿಧ ಕನ್ನಡ ಅಕ್ಷರಗಳನ್ನು ಮೂಡಿಸುವ ಕೀಲಿಮಣಿ ಸಂಯೋಜನೆಗಳು, ಫಾಂಟ್ಗಳ ಪಟ್ಟಿ, ಇವುಗಳ ಬಗ್ಗೆ ಅಧ್ಯಯನ, ಇವುಗಳಲ್ಲಿ ಪ್ರಶ್ನೆಗಳನ್ನು ಕೇಳ್ತಾರೆ. ವಿಜ್ಞಾನ, ತಂತ್ರಜ್ಞಾನ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಕಂಪ್ಯೂಟರ್ ಪಾತ್ರ.
ಇನ್ನು ಕೊನೆಯದಾಗಿ ಏಳನೇ ಪಾಯಿಂಟು ಸಾಮಾನ್ಯ ಮಾನಸಿಕ ಸಾಮರ್ಥ್ಯ. ಗಣಿತದ ತಾರ್ಕಿಕತೆ, ಅಭಿಕ್ಷಮತೆ, ವಿವೇಚನೆಯ ವಿಧಗಳು, ಸಂಖ್ಯಾ ಸರಣಿ, ಅಕ್ಷರ ಸರಣಿ, ಸಂಕೇತಗಳು, ಸಂಬಂಧಗಳು, ಗಣಿತದ ಅಭಿಕ್ಷಮತೆ, ಭಿನ್ನರಾಶಿ, ಸಮಯ, ಅಂತರ, ಅನುಪಾತ, ಶೇಕಡಾವಾರು, ಲಾಭ ಮತ್ತು ನಷ್ಟ, ಬಡ್ಡಿ, ರಿಯಾಯಿತಿ, ಸರಾಸರಿಗಳು ಇತ್ಯಾದಿ. ಇನ್ನು ತಾರ್ಕಿಕ ವಿವೇಚನೆಗೆ ವಾದಗಳ ರಚನೆಯನ್ನು ಅರ್ಥ ಮಾಡಿಕೊಳ್ಳುವುದು, ವಾದ ರೂಪಗಳು, ವರ್ಗೀಯ ಪ್ರತಿಪಾದನೆಗಳು, ರಚನೆ, ಮೂಡ್ ಮತ್ತು ಫಿಗರ್, ಔಪಚಾರಿಕ, ಅನೌಪಚಾರಿಕ ತಾರ್ಕಿಕ ತಪ್ಪುಗಳು, ಭಾಷೆಯ ಉಪಯೋಗಗಳು. ಇನ್ನು ಪದಗಳು, ಪರ್ಯಾಯಾರ್ಥ ಮತ್ತು ಅರ್ಥಾನುಭವ, ವಿರೋಧಾಭಾಸ, ಚೌಕ, ನಿಗಮನ ಮತ್ತು ಅನುಗಮನ, ವಿವೇಚನೆಯನ್ನು ಮೌಲ್ಯಮಾಪನ ಮಾಡುವುದು, ಸಾದೃಶ್ಯಗಳು, ವೆನ್ ನಕ್ಷೆ, ವಾದಗಳ ಸಿಂಧುತ್ವವನ್ನು ಸ್ಥಾಪಿಸಲು ಸರಳ ಮತ್ತು ಬಹುಬಳಕೆ, ಭಾರತೀಯ ತರ್ಕಶಾಸ್ತ್ರ, ಜ್ಞಾನದ ಮೂಲಗಳು, ಮಾರ್ಗಗಳು, ಪ್ರಮಾಣಗಳು, ಪ್ರತ್ಯಕ್ಷತೆ, ಅನುಮಾನ, ತೀರ್ಮಾನ, ಉಪಮಾನ, ಹೋಲಿಕೆ, ಮೌಖಿಕ ಸಾಕ್ಷಿ, ಅರ್ಥಪಟ್ಟಿ, ಅನುಲಬ್ಧಕ, ಅನುಪಲಬ್ಧ, ಗ್ರಹಿಕೆ ಇಲ್ಲದಿರೋದು, ವ್ಯಾಪ್ತಿ, ಅಸ್ಥಿರ ಸಂಬಂಧ, ಹೇತ್ರ ಹೇತ್ವ ಭಾಷೆಗಳು ಅಂದ್ರೆ ತಾರ್ಕಿಕ ತಪ್ಪುಗಳು, ರಚನೆ ಮತ್ತು ವಿಧಾನ, ದತ್ತಾಂಶ ವ್ಯಾಖ್ಯಾನದ ಮೂಲಗಳು, ದತ್ತಾಂಶ ಸ್ವಾಧೀನ ವರ್ಗೀಕರಣ, ಪರಿಮಾಣಾತ್ಮಕ ಮತ್ತು ಗುಣಾತ್ಮಕ ದತ್ತಾಂಶ, ದತ್ತಾಂಶಗಳ ಲೇಖ ನಿರೂಪಣೆ, ಹಿಸ್ಟೋಗ್ರಾಮ್ಗಳು, ಪೈ ಚಾರ್ಟ್, ಟೇಬಲ್ ಚಾರ್ಟ್ ಮತ್ತು ಲೈನ್ ಚಾರ್ಟ್, ದತ್ತಾಂಶದ ಮ್ಯಾಪಿಂಗ್, ದತ್ತಾಂಶ ಅರ್ಥ ವಿವರಣೆ. ಇನ್ನು ಇಲ್ಲಿ ಯಾವ್ಯಾವ ಒಂದು ವಿಷಯಕ್ಕೆ ಸಮ ಕೊಟ್ಟಿರುವಂತ ಏಳು ಶೀರ್ಷಿಕೆಗಳಲ್ಲಿ ಯಾವ ಪುಸ್ತಕಗಳನ್ನ, ರೆಫರೆನ್ಸ್ ಬುಕ್ಗಳನ್ನ ಯಾವ್ಯಾವ ಮಾಡಬೇಕು ಅನ್ನುವಂಥ ಅಂಶವನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಮೊದಲನೇದು ಎಸ್ ಕೆ ಮಂಗಾಲ್ ಅಂತಕ್ಕಂಥ ಇವೆಲ್ಲ ಪ್ರಶ್ನೆಗಳನ್ನ ತಾವು ನೋಡ್ಕೊಳ್ಳಿ. ಇಲ್ಲೆಲ್ಲ ಇದೆ. ಇದ್ರ ಪಿ ಡಿ ಎಫ್ ಲಿಂಕ್ನು ಕೂಡ ಇದರ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಕೊಟ್ಟಿರ್ತೇನೆ. ಇಲ್ಲಿ ಶೈಕ್ಷಣಿಕ ಮನೋವಿಜ್ಞಾನ, ಶೈಕ್ಷಣಿಕ ಮನೋವಿಜ್ಞಾನ, ಕಲಿಕಾ ಸೈ ಸಮಗ್ರ ಶೈಕ್ಷಣಿಕ ಮನೋವಿಜ್ಞಾನ, ಪ್ರೌಢಶಾಲಾ ಶಿಕ್ಷಣ ಮತ್ತು ಬೋಧನಾ ಪ್ರಕ್ರಿಯೆ ಅನ್ನುವಂಥ ಉದಯ ಕುಮಾರದಲ್ಲಿ, ಕಂಪ್ಯೂಟರ್ ಸಾಕ್ಷರತಾ ಪರೀಕ್ಷೆ ಟಿ ಕೆ ವೆಂಕಟೇಶ್ ಪ್ರಭು ಮತ್ತು ವಿದ್ಯಾ ಚಂದ್ರಕುಮಾರ್, ಕಂಪ್ಯೂಟರ್ ಸಾಕ್ಷರತಾ ಪರೀಕ್ಷೆ ಪ್ರಥಮ ಹಾಗೂ ದ್ವಿತೀಯ ಪಿ ಯು ಸಿ ಶಿಕ್ಷಣಶಾಸ್ತ್ರ ಪಠ್ಯಕ್ರಮ ಡಿ ಪಿ ಯು ಬೆಂಗಳೂರು, ಎಲ್ಲ ಪುಸ್ತಕಗಳನ್ನು ಇಲ್ಲೆಲ್ಲ ಸ ಪ್ರತಿಯೊಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆದ್ಮೇಲೆ ಇದು ಪೇಪರ್ ಒಂದ್ಗೆ ಸಂಬಂಧಪಟ್ಟಿರುವಂತಹ ಪ್ರೌಢಶಾಲೆಯಿಂದ ಪಿ ಯು ಉಪನ್ಯಾಸಕರ ಹುದ್ದೆಗೆ ಬಡ್ತಿಯನ್ನ ನೀಡಲು ಒಂದು ಪರೀಕ್ಷೆಯನ್ನು ತೆಗೆದುಕೊಳ್ತಾ ಇದ್ದಾರೆ. ಆ ಪರೀಕ್ಷೆಗಾಗಿ ಇರುವಂತಹ ಒಂದು ಸಿಲೆಬಸ್ಸು ಅದು ಪೇಪರ್ ಒನ್ನಕ್ಕಾಗಿರುವಂತಹ ಸಿಲೆಬಸ್ ವಿವರಣೆಯನ್ನು ನೀಡಿದ್ದೇನೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.